ಆತ್ಮೀಯರೇ, ಎಸ್ ವಿ ಮ್ಯಾಥ್ಸ್ ಕ್ಲಾಸ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಅಭ್ಯಾಸ ಸಿಕ್ಸ್ ಪಾಯಿಂಟ್ ಒನ್ ಸಂಬಂಧಪಟ್ಟಂಥ ಪ್ರಶ್ನೆಗಳನ್ನ ನೋಡೋಣ. ಇಲ್ಲಿ ಒಂದನೇದೇನಿದೆ, ಆವರಣದಲ್ಲಿ ಕೊಟ್ಟಿರುವ ಪದಗಳಿಂದ ಸೂಕ್ತವಾದ ಪದಗಳನ್ನು ಆರಿಸಿ ಬಿಟ್ಟ ಪದ ತುಂಬಿರಿ ಅಂತ ಅಂದಿದ್ದಾರೆ. ಎಲ್ಲ ವೃತ್ತಗಳು ಡ್ಯಾಶ್ ಸರ್ವಸಮ ಅಥವಾ ಸಮರೂಪ. ಏನಿರ್ತೈತಿ ಇಲ್ಲಿ? ಕರೆಕ್ಟ್ ಆನ್ಸರ್ ಯಾವುದು? ಎಲ್ಲ ವೃತ್ತಗಳು ಸಹಿತ ಸಮರೂಪವಾಗಿರುತ್ತವೆ, ಆದರೆ ಸರ್ವಸಮವಾಗಿರುವುದಿಲ್ಲ. ಇಲ್ಲಿ ಕರೆಕ್ಟ್ ಆನ್ಸರ್ is ಸಮರೂಪ. ಎರಡನೇದು, ಎಲ್ಲ ವರ್ಗಗಳು ಡ್ಯಾಶ್ ಸಮರೂಪ ಸರ್ವಸಮ. ಎಲ್ಲ ವರ್ಗಗಳು ಸಹಿತ ಏನಾಗಿರುತ್ತವೆ? ಸರ್ವಸಮ ಆಗಿರುತ್ತವೆ, ಸಮರೂಪ ಅಲ್ಲ, ಇದು ಸರ್ವಸಮ. ಎಲ್ಲ ಡ್ಯಾಶ್ ತ್ರಿಭುಜಗಳು ಸಮರೂಪ, ಸಮದ್ವಿಬಾಹು, ಸಮಬಾಹು. ಇಲ್ಲೇನಾಗಿರ್ತವೆ? ಎಲ್ಲ ಸಮಬಾಹು ತ್ರಿಭುಜ ಸಮಬಾಹು ತ್ರಿಭುಜಗಳು ಸಮರೂಪವಾಗಿರುತ್ತವೆ. ಇಲ್ಲಿ ಕರೆಕ್ಟ್ ಅಂತ ಆನ್ಸರ್ ಸಮಬಾಹು. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಬಾಹುಗಳ ಸಂಖ್ಯೆ ಒಂದೇ ಇರುವ ಎರಡು ಬಹುಭುಜಾಕೃತಿಗಳ ಸಮರೂಪವಾಗಬೇಕಾದರೆ ಎ ಅದರ ಅನುರೂಪ ಕೋನಗಳು ಡ್ಯಾಶ್ ಮತ್ತು ಬಿ ಅದರ ಅನುರೂಪ ಕೋನಗಳು ಸಮ ಸಮಾನುಪಾತದಲ್ಲಿ ಇರುತ್ತವೆ. ಕರೆಕ್ಟ್ ಆನ್ಸರ್ ಸಮಾನುಪಾತದಲ್ಲಿ ಇರುತ್ತವೆ. ಇಲ್ಲಿ ನೋಡ್ರಿ, ಎರಡನೇ ಪ್ರಶ್ನೆ, ಕೆಳಗಿನ ಚತುರ್ಭುಜಗಳು ಸಮರೂಪವೇ ಇಲ್ಲವೇ ತಿಳಿಸಿ. ಇಲ್ಲಿರ್ತಕ್ಕಂಥ ಚತುರ್ಭುಜಗಳು ಇವು ಸಮರೂಪ ಅಲ್ಲ, ಏಕೆಂದರೆ ಇಲ್ಲಿ ಅನುರೂಪ ಕೋನಗಳು ಸಮವಾಗಿಲ್ಲ. ಫಾರ್ ಎಕ್ಸಾಂಪಲ್ ಪಿ ಮತ್ತು ಎ ಇವು ಎರಡೂ ಅನುರೂಪ ಕೋನಗಳು. ಇವೆರಡೂ ಅನುರೂಪ ಕೋನಗಳು ಸಮವಾಗಿದ್ದಾಗ ಮಾತ್ರ ಎಲ್ಲ ಸಮ ಇಲ್ಲಿ ಏನಾಗಿರುತ್ತೆ? ಸಮರೂಪವಾಗಿರುತ್ತದೆ. ಸೊ ಆದ್ದರಿಂದ ಈ ಚತುರ್ಭುಜ ಸಮರೂಪವಲ್ಲ. ಏಕೆ ಅಂತಂದರೆ ಗೊತ್ತಾಯ್ತಲ್ಲ, ಚತುರ್ಭುಜ ಸಮರೂಪಗಳಲ್ಲ, ಏಕೆಂದರೆ ಅವುಗಳ ಅನುರೂಪ ಕೋನಗಳು ಸಮವಾಗಿಲ್ಲ. ಪಿ ಎ ಕೋನ ಸಮವಾಗಿರಬೇಕು, ಅದೇ ರೀತಿ ಎಸ್ ಡಿ ಕೋನ ಸಮವಾಗಿರಬೇಕು, ಆರ್ ಸಿ ಕೋನ ಸಮವಾಗಿರಬೇಕು, ಕ್ಯೂ ಮತ್ತು ಬಿ ಕೋನ ಸಮವಾಗಿರಬೇಕು. ಆದಾಗ ಮಾತ್ರ ಚತುರ್ಭುಜ ಸಮರೂಪವಾಗಿರುತ್ತದೆ.